U H class ನೋಡುತ್ತಿರುವ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಜೀನ್ ಜೀಕಸ್ ರೂಸೋ ಸಾಮಾಜಿಕ ಒಪ್ಪಂದ ಸಿದ್ಧಾಂತದಲ್ಲಿ ಅವರು ತಿಳಿಸಿರುವಂಥ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಲಾಸ್ಟ್ ವಿಡಿಯೋದಲ್ಲಿ ನಾವು ಥಾಮಸ್ ಹಾಬ್ಸರ ವಿಚಾರಗಳನ್ನು ಸಾಮಾಜಿಕ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿದ್ವಿ. ಇವತ್ತು ರೂಸೋರವರ ಸಾಮಾಜಿಕ ಒಪ್ಪಂದ ಸಿದ್ಧಾಂತದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಜೀನ್ ಜೀಕಸ್ ರೂಸೋ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ನೋಡೋದಾದರೆ, ರೂಸೋರವರು ಫ್ರಾನ್ಸ್ ದೇಶದ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾಗಿದ್ದರು. ಇವರು ಹದಿನೇಳುನೂರ ಹನ್ನೆರಡು ಜೂನ್ ಹದಿನೆಂಟರಂದು ಸ್ವಿಟ್ಜರ್ಲ್ಯಾಂಡಿನ ರಾಜಧಾನಿಯಾಗಿರುವಂತಹ ಜಿನಿವಾದಲ್ಲಿ ಜನಿಸಿದರು. ಜಿನೇವಾ, ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಜನಿಸಿದರು. ಆದರೆ ಇವರ ಜೀವನ ಬಾಲ್ಯದಲ್ಲಿ ಬಹಳ ಕಷ್ಟದಿಂದ ಕೂಡಿತ್ತು ಅನ್ನೋದು ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ. ಇವರು ಜನಿಸಿದ ಕೇವಲ ಹತ್ತೇ ದಿನದಲ್ಲಿ ಇವರ ತಾಯಿಯವರು ತೀರ್ಕೊಳ್ತಾರೆ. ತಂದೆ ಐಸಾಕ್, ತಂದೆ ಹೆಸರು ಐಸಾಕ್. ಇವರು ಒಂದು ಗಡಿಯಾರದ ಅಂಗಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ಯಾವುದೋ ಒಂದು ವ್ಯಾಜ್ಯಕ್ಕೆ ಸಿಲುಕಿ ತಮ್ಮ ಎಲ್ಲ ಮಕ್ಕಳನ್ನು ಸೋದರ ಮಾವನಿಗೆ ಒಪ್ಪಿಸಿ ಜಿನಿವಾದಿಂದ ಅವರು ಓಡಿ ಹೋಗ್ತಾರೆ. ಹೀಗೆ ಅನಾಥನಾಗೇ ಬೆಳೆದಂತಹ ರೂಸೋರವರು ಬಹಳಷ್ಟು ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಾ ತಮ್ಮ ಬಾಲ್ಯ ಜೀವನವನ್ನು ಕಳೀತಾರೆ. ಹೊಟ್ಟೆಪಾಡಿಗಾಗಿ ಒಂದು ಕೆತ್ತನೆ ಕೆಲಸವನ್ನು ಕೂಡ ಅವರು ಮಾಡ್ತಾರೆ. ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ತಾ, ಕೆತ್ತನೆ ಕೆಲಸಗಳನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾರೆ. ಹೀಗೆ ಬಹಳ ವರ್ಷಗಳ ಕಾಲ ತಮ್ಮ ಬಾಲ್ಯ ಜೀವನವನ್ನು ಕಳೆದು ದೇಶ ದೇಶಗಳನ್ನು ಅಲೆದಾಡ್ತಾರೆ. ಬೇರೆ ಬೇರೆ ದೇಶಗಳಿಂದ ಅಲೆದಾಡಿ ಎಲ್ಲ ಕೊನೆಗೆ ಒಬ್ಬ ಸಂಗೀತ ಹೇಳುವಂತಹ ಸಂಗೀತ ಶಿಕ್ಷಕನಾಗಿ ಪಾಠವನ್ನು ಹೇಳಿಕೊಡುವಂಥ ಕೆಲಸವನ್ನು ಆಯ್ಕೆ ಮಾಡಿಕೊಳ್ತಾರೆ. ಅಂತಿಮವಾಗಿ ಹದಿನೇಳುನೂರ ಎಪ್ಪತ್ತ ಎಂಟರಲ್ಲಿ ಇವರು ನಿಧನವನ್ನು ಹೊಂದ್ತಾರೆ ಅಂತ ಹೇಳಾಗುತ್ತೆ. ಸಂಕ್ಷಿಪ್ತ ಒಂದು ಜೀವನ ಚರಿತ್ರೆ, ಅವರು ಯಾವಾಗ ಹುಟ್ಟಿದರು, ಅವರ ತಂದೆ ತಾಯಿ ಯಾರು ಅನ್ನೋದನ್ನು ತಿಳ್ಕೊಂಡ್ರಿ. ರೂಸೋ ಅವರು ಒಬ್ಬ ಶ್ರೇಷ್ಠ ಸ ತತ್ವಜ್ಞಾನಿ ಅಂತ ಈಗಾಗಲೇ ನಿಮ್ಗೆ ಗೊತ್ತಿದೆ. ಇವರು ಒಂದು ಒಂದು ರೀತಿ ಭಾವ ಜೀವಿ, ಭಾವನಾತ್ಮಕ ಜೀವಿಯಾಗಿರುವಂಥ ವ್ಯಕ್ತಿಯಾಗಿದ್ದು, ತಮ್ಮ ವಿಚಾರಪೂರ್ಣ ಬರವಣಿಗೆಗಳಿಂದನೇ ಫ್ರಾನ್ಸಿನ ಮಹಾಕ್ರಾಂತಿಗೆ ಸ್ಫೂರ್ತಿ ನೀಡಿರುವಂತಹ ವ್ಯಕ್ತಿ. ಕ್ರಾಂತಿ ಪುರುಷನೆಂದೇ ಜನಪ್ರಿಯ ಆಗಿರುವಂಥ ಇವರು ಜಗತ್ತಿನ ತ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿಯೇ ಒಬ್ಬರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಶ್ರೇಷ್ಠ ಶಿಕ್ಷಣ ತಜ್ಞನೂ ಹೌದು. ಜನತಾ ಪರಮಾಧಿಕಾರದ ಒಂದು ಪ್ರತಿಪಾದಕರಾಗಿ ಹೆಸರುವಾಸಿಯೂ ಕೂಡ ಆಗಿರ್ತಾರೆ. ಅಂದರೆ ಬಡತನದಲ್ಲಿಯೇ ಹುಟ್ಟಿರುವಂತಹ ರೂಸೋರವರು ಮುಂದೆ ಜಗತ್ತಿಗೆ ಬೆಳಕನ್ನು ನೀಡುವಂತಹ ಒಬ್ಬ ಮಹಾನ್ ತತ್ವಜ್ಞಾನಿಯಾಗಿ ಹೊರಹೊಮ್ಮತಾರೆ ಅನ್ನೋದು ಯಾವಾಗಲೂ ಕೂಡ ನಾವು ನೋಡ್ತಾ ಬಂದಿರುವಂಥದ್ದು. ನಂತರ ಹದಿನೇಳುನೂರ ಅರವತ್ತೆರಡರಲ್ಲಿ ಇವರು ಸಾಮಾಜಿಕ ಒಪ್ಪಂದ ಎಂಬ ಪುಸ್ತಕದಲ್ಲಿ ಈ ಸ ಒಪ್ಪಂದಕ್ಕೆ ಸಂಬಂಧಪಟ್ಟಿರುವಂಥ ಸಾಮಾಜಿಕ ಒಪ್ಪಂದಕ್ಕೆ ಸಂಬಂಧಪಟ್ಟಿರೋ ವಿಚಾರಗಳನ್ನು ಅವರು ಮಂಡಿಸಿದ್ದಾರೆ. ಸೊ ಇವರು ಹೇಳುವಂಥ ಎಲ್ಲ ವಿಚಾರಗಳು ಪ್ರಜಾಪ್ರಭುತ್ವದ ತತ್ವವನ್ನೇ ಎತ್ತಿ ಹಿಡಿತದ ಅಂತ ಹೇಳ್ಬೋದು. ಆಮೇಲೆ ವಿಶೇಷತೆ ಏನಂದರೆ ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ ಫ್ರಾನ್ಸ್ ಮಹಾಕ್ರಾಂತಿಗೆ ಇವರ ಒಂದು ಕೃತಿ ಪ್ರೇರಣೆಯನ್ನು ನೀಡ್ತದೆ. ರೂಸೋರವರು ಒಂದು ದೃಷ್ಟಿಕೋನ ಅಂತ ನಾವು ನೋಡಿದಾಗ, ಅವರ ಸಿದ್ಧಾಂತದ ಒಂದು ದೃಷ್ಟಿಕೋನ ನೋಡಿದಾಗ ಪ್ರಮುಖವಾಗಿ ಎರಡು ವಿಚಾರಗಳು ಕಂಡುಬರ್ತವೆ. ಒಂದನೇದು ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಮಹಾಕ್ರಾಂತಿಗೆ ಪ್ರೇರಣೆಯನ್ನು ನೀಡಿದ್ದು. ಎರಡನೇದು ವಿಶೇಷ ಏನಂದರೆ ಜನತಾ ಪರಮಾಧಿಕಾರ, ಅಂದರೆ ಪ್ರಜಾಪ್ರಭುತ್ವದ ತತ್ವಗಳನ್ನು ತಿಳಿಸಿಕೊಡುವಲ್ಲಿ ಇವರ ಕೃತಿ ಬಹಳಷ್ಟು ವಿಶೇಷ ಸ್ಥಾನವನ್ನು ಪಡ್ಕೊಳ್ತದೆ. ನಾವು ಹಾಬ್ಸನ ವಿಚಾರಗಳನ್ನು ನೋಡಿದಾಗ ಹಾಬ್ಸನ ವಿಚಾರಗಳು ನಿರಂಕುಶ ಸರ್ಕಾರ ಅಂದರೆ ನಿರಂಕುಶ ಪ್ರಭುತ್ವವನ್ನು ಸಮರ್ಥನೆ ಅಥವಾ ಸಮರ್ಥಿಸಿಕೊಂಡರೆ, ರೂಸೋನ ವಿಚಾರಗಳು ಪ್ರಜಾಪ್ರಭುತ್ವದ ತತ್ವಗಳನ್ನು ಎತ್ತಿ ಹಿಡಿತಾವೆ. ಸೊ ಇಬ್ಬರಿಗೂ ಕೂಡ ಅಪೋಸಿಟು ವಿಚಾರಗಳು, ಒಂದೇ ಸಿದ್ಧಾಂತ ಆಗಿದ್ದರೂ ಕೂಡ ಅವರು ಮಂಡಿಸುವಂಥ ವಿಚಾರಗಳು ಬೇರೆ ಬೇರೆ ಆಗಿವೆ ಅಂತ ಹೇಳ್ಬೋದು. ಈಗ ನೇರವಾಗಿ ನಾವು ರೂಸೋರವರು ಮಂಡಿಸಿರುವ ಸಾಮಾಜಿಕ ಒಪ್ಪಂದ ಸಿದ್ಧಾಂತದ ವಿಚಾರಗಳನ್ನು ನೋಡಿಕೊಳ್ಳೋದಾದರೆ, ಮೊದಲನೇದಾಗಿ ನೈಸರ್ಗಿಕ ಸ್ಥಿತಿ. ಅವರ ಕಾಲದಲ್ಲಿಯೂ ನೈಸರ್ಗಿಕ ಸ್ಥಿತಿ ಹಾಬ್ಸನ ಕಾಲದಲ್ಲಿ ಹೇಗಿತ್ತೋ ಇವರು ಕೂಡ ನೈಸರ್ಗಿಕ ಸ್ಥಿತಿಯ ಬಗ್ಗೆ ವರ್ಣನೆಯನ್ನು ಮಾಡ್ತಾರೆ. ಇವರ ಕಾಲಾವಧಿಯಲ್ಲಿ ಹೇಗಿತ್ತು ಅನ್ನೋದನ್ನು ಮೊದಲು ನೋಡೋಣ. ನಂತರ ಸಾಮಾಜಿಕ ಒಪ್ಪಂದದ ಸಿದ್ಧಾಂತ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ಸಾಮಾಜಿಕ ಒಪ್ಪಂದದ ಸ್ಥಿತಿಯಲ್ಲಿ ಬರುವಂಥ ನೈಸರ್ಗಿಕ ಸ್ಥಿತಿ ಅಥವಾ ಪ್ರಾಕೃತಿಕ ಸ್ಥಿತಿ. ರೂಸೋರವರು ಈ ಸಾಮಾಜಿಕ ಒಪ್ಪಂದ ಕೃತಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಮತ್ತು ಫ್ರೆಂಚ್ ಮಹಾಕ್ರಾಂತಿಗೆ ಸ್ಫೂರ್ತಿ ನೀಡಿದೆ ಅಂತ ನಾನೀಗಾಗಲೇ ನಿಮಗೆ ಹೇಳಿದ್ದೆ. ಜೊತೆಗೆ ರೂಸೋರವರ ನೈಸರ್ಗಿಕ ಸ್ಥಿತಿಯಲ್ಲಿರುವಂಥ ಮಾನವ ಬಹಳಷ್ಟು ಖುಷಿಯಾಗಿದ್ದ ಅಂತ ಹೇಳ್ತಾರೆ. ಹಾಬ್ಸು ಮಾನವ ಬಹಳಷ್ಟು ಭಯದಲ್ಲಿ ಇರ್ತಿದ್ದ ಮಾನವ ಅಂತ ಹೇಳಿದರೆ, ರೂಸೋ ಅವರು ಮಾ ನೈಸರ್ಗಿಕ ಸ್ಥಿತಿಯಲ್ಲಿರುವಂಥ ಮನುಷ್ಯ ಭಾಳಷ್ಟು ಸುಖಿ ಜೀವನ ನಡೆಸ್ತಾ ಇದ್ದ, ಬಹಳ ಸಂತೋಷವಾಗಿದ್ದ ಅಂತ ಹೇಳ್ತಾರೆ. ಅಂದರೆ ಇಬ್ಬರು ವಿಚಾರಗಳಲ್ಲಿ ಕೂಡ ವ್ಯತ್ಯಾಸಗಳು ನಾವಿಲ್ಲಿ ನೋಡ್ತೇವೆ. ರಾಜಕೀಯ ಪೂರ್ವ ಸ್ಥಿತಿಯಲ್ಲಿನ ಮನುಷ್ಯ ಬಹಳಷ್ಟು ಸರಳತೆ, ಸ್ವಾತಂತ್ರ್ಯ ಮತ್ತು ಸುಖಮಯ, ಆರೋಗ್ಯಕರ ಮತ್ತು ನಿರ್ಭಯ, ನಿರ್ಭೀತಿಯಿಂದ ಜೀವನವನ್ನು ನಡೆಸ್ತಾ ಇದ್ದ. ಜೊತೆಗೆ ಸಮಾನತೆ, ಸ್ನೇಹಪರ, ಕನಿಕರವುಳ್ಳವನು, ಸ್ವಾಭಿಮಾನಿಯಾಗಿ ಉತ್ತಮ ಜೀವನವನ್ನು ನಡೆಸ್ತಾ ಇದ್ದ ಅಂತ ಹೇಳ್ತಾರೆ. ಇದರ ಪರಿಣಾಮವಾಗಿ ಮಾನವನ ಒಂದು ಜೀವಿತದ ಕಾಲ, ರೂಸೋರವರ ಒಂದು ಅವಧಿಯ ಕಾಲದಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ ಸುವರ್ಣಮಯವಾಗಿತ್ತು. ಮಾನವನ ಒಂದು ಕಾಲ ನಡೆಸುವಂಥ ಜೀವನ ಸುವರ್ಣಯುಗ ಅಂತ ವರ್ಣಿಸ್ತಾರೆ. ಆದರೆ ಈ ಸುಖ ಸಂತೋಷ ಹೆಚ್ಚು ದಿನ ಉಳಿಲಿಲ್ಲ. ಕಾರಣ ಮಾನವನಲ್ಲಿ ಆಸ್ತಿಯ ಆಸೆ, ಸ್ವಾರ್ಥ ಮನೋಭಾವನೆ ಮತ್ತು ಆಸ್ತಿ ಗಳಿಕೆಯ ಒಂದು ಮನೋಭಾವನೆ, ಅಸಮಾನತೆ ಮುಂತಾದ ಕಾರಣಗಳಿಂದ ಮನುಷ್ಯನಲ್ಲಿ ದ್ವೇಷ, ಅಸೂಯೆ, ಒಂದು ದುರಾಸೆ ಮತ್ತು ಜಗಳ ಕಲಹಗಳು ಉಂಟಾಗಿ ಮಾನವನ ಬದುಕು ಬಹಳಷ್ಟು ಕಷ್ಟಮಯವಾಯಿತು ನಂತರದಲ್ಲಿ ಅಂತ ಹೇಳ್ತಾರೆ ಅವರು. ಇಂಥ ಸ್ಥಿತಿಯಿಂದ ಹೊರಬರಲು ಜನರು ಸಾಮಾಜಿಕ ಒಪ್ಪಂದವನ್ನು ಮಾಡಿಕೊಂಡು ಒಂದು ನಾಗರಿಕ ಸಮಾಜವನ್ನು ಕಟ್ಟಲು ಅಥವಾ ಸ್ಥಾಪಿಸಲು ಮುಂದಾದರು ಅಂತ ಇವ್ರು ಹೇಳ್ ಹೇಳುವಂಥ ವಿಚಾರ, ನೈಸರ್ಗಿಕ ಸ್ಥಿತಿಯಲ್ಲಿರುವಂಥ ವಿಚಾರಗಳು. ಈಗ ನೇರವಾಗಿ ರೂಸೋನ ಅಭಿಪ್ರಾಯದಲ್ಲಿ ಸಾಮಾಜಿಕ ಒಪ್ಪಂದದ ವಿಚಾರಗಳು ನೋಡೋದಾದರೆ, ನೈಸರ್ಗಿಕ ಸ್ಥಿತಿಯಲ್ಲಿರುವಂಥ ಕೆಲವು ನ್ಯೂನತೆಗಳನ್ನು ಹೋಗಲಾಡಿಸಲು, ನೆಮ್ಮದಿಯ ಒಂದು ಬದುಕನ್ನು ಕಟ್ಟಿಕೊಳ್ಳಲು ಮತ್ತು ತಮ್ಮ ಆಸ್ತಿ ಜೀವದ ರಕ್ಷಣೆಯನ್ನು ಮಾಡಿಕೊಳ್ಳಲು ಪ್ರತಿಯೊಬ್ಬನೂ ಎಲ್ಲರ ಜೊತೆ ಸೇರಿ ಎಲ್ಲರೂ ಪ್ರತಿಯೊಬ್ಬನ ಜೊತೆಗೂಡಿ ಒಪ್ಪಂದವನ್ನು ಮಾಡಿಕೊಂಡು ತಮ್ಮಲ್ಲಿನ ಸ್ವಾತಂತ್ರ್ಯವನ್ನು, ಅಂದರೆ ಮಾನವರು ತಮ್ಮಲ್ಲಿರುವಂಥ ಸ್ವಾತಂತ್ರ್ಯವನ್ನು ಸಾರ್ವತ್ರಿಕ ಇಚ್ಛೆಗೆ ಒಪ್ಪಿಸಿದರು. ಇದರ ಪರಿಣಾಮ ನಾಗರಿಕ ಸಮಾಜದ ಸ್ಥಾಪನೆ ಆಯಿತು, ರಾಜ್ಯದ ಉಗಮವಾಯಿತು ಅಂಥೇಳಿ ರೂಸೋರವರು ಹೇಳ್ತಾರೆ. ಸೊ ಇಲ್ಲಿ ರೂಸೋರವರು ಹೇಳುವಂಥ ಎಲ್ಲ ವಿಚಾರಗಳು ಒಂದು ಪಾಸಿಟಿವ್ ಆಗಿ ಇರುವಂಥದ್ದು. ನೈಸರ್ಗಿಕ ಸ್ಥಿತಿಯಲ್ಲಿ ಮನುಷ್ಯ ಹೇಗಿದ್ದ, ತನ್ನ ಬದುಕನ್ನು ಭಾಳಷ್ಟು ಸುಖಮಯವಾಗಿ, ಸಂತೋಷದಿಂದ, ಆರೋಗ್ಯಕರವಾಗಿ ಉತ್ತಮ ಜೀವನವನ್ನೇ ನಡೆಸ್ತಾ ಇದ್ದ. ಆದರೆ ಹಂತ ಹಂತವಾಗಿ ಆತನಲ್ಲಿ ಸ್ವಾರ್ಥ ಭಾವನೆ, ದ್ವೇಷ ಭಾವನೆ, ಆಸ್ತಿ ಗಳಿಕೆಯಿಂದಾಗಿ ಇವೆಲ್ಲ ಕೆಟ್ಟ ಗುಣಗಳು ಬೆಳೆದು ಒಂದು ನೆಮ್ಮದಿಯನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಅದರಿಂದ ಹೊರ ಬರುವುದಕ್ಕಾಗಿ, ಒಂದು ನೆಮ್ಮದಿಯುತ ಮತ್ತು ರಕ್ಷಣಾತ್ಮಕವಾದ ಜೀವನ ನಡೆಸುವುದಕ್ಕಾಗಿ ಒಂದು ನಾಗರಿಕ ಸಮಾಜವನ್ನು ಕಟ್ಟಲು ಒಂದೇನು ಮಾಡ್ತಾರೆ ಅವರು, ತಮ್ಮಲ್ಲಿರುವಂಥ ಒಂದು ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನು ಒಪ್ಪಂದದ ಮೂಲಕ, ಆ ಒಪ್ಪಂದ ಏನಾಗಿತ್ತಂದರೆ ಸಾರ್ವಜನಿಕ ಇಚ್ಛೆ ಒಪ್ಪಿಸಿದರು ಅಂಥೇಳಿ ಇವರು ಅಭಿಪ್ರಾಯ ಪಡ್ತಾರೆ. ಅವಾಗ ರಾಜ್ಯದ ಸ್ಥಾಪನೆ ಆಯಿತು. ಹಾಗಾದರೆ ಇಲ್ಲಿ ಸಾರ್ವಜನಿಕ ಇಚ್ಛೆ ಅಂದರೆ ಏನು ಅನ್ನೋದು ಕೂಡ ನಮಗೆ ಬೇಕು. ಅಂದರೆ ಜನರಲ್ will, public will ಅಂತಲೂ ಕೇಳ್ತೇವೆ, ಜನರಲ್ will ಅಂತ ನಾವಿಲ್ಲಿ ಹೇಳ್ಬೋದು. ಸಾರ್ವತ್ರಿಕ ಇಚ್ಛೆ ಎಂದರೆ ಸರ್ವರ ಮತ್ತು ಎಲ್ಲರ ಇಚ್ಛೆ. ಸಾಮಾಜಿಕವಾಗಿ ಎಲ್ಲ ಪ್ರಜೆಗಳು ಏನಿರ್ತಾರಲ್ಲ ಅವರೆಲ್ಲರ ಒಂದು ಇಚ್ಛೆಯೇ ಸಾರ್ವಜನಿಕ ಇಚ್ಛೆ. ಸಮಾಜದಲ್ಲಿ ವಾಸಿಸುವಂಥ ಎಲ್ಲ ಜನರ ಇಚ್ಛೆಯೇ ಸಾರ್ವಜನಿಕ ಇಚ್ಛೆ. ಪಬ್ಲಿಕ್ will ಅಂದರೆ ಪಬ್ಲಿಕ್ ಇಲ್ಲಾರ್ದೆ ಯಾವುದೂ ಕೆಲಸ ಆಗಂಗಿಲ್ಲ, ಹೌದಾ? ಹಾಗಾಗಿ ರೂಸೋ ಹೇಳಿರುವಂಥ ಒಂದು ವಿಚಾರ, ಇವತ್ತಿನ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡಿದಾಗ ಯಾವುದೇ ಒಂದು ಕಾನೂನುಗಳು ಜಾರಿಗೆ ಬರಬೇಕು ಅಂತಂದರೆ ಅಲ್ಲಿ ಜನರ ಒಂದು ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಜನವಾಣಿಯೇ ದೇವವಾಣಿ ಅಂತ ಹೇಳ್ತಾರೆ. ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂಥದ್ದು ಜನರ ಅಭಿಪ್ರಾಯಕ್ಕೆ. ಜನರ ಅಭಿಪ್ರಾಯ ಸಂಗ್ರಹಣೆಯ ಮೂಲಕವೇ ಕಾನೂನುಗಳು ಅಸ್ತಿತ್ವಕ್ಕೆ ಜಾರಿಗೆ ಬರಬೇಕಾಗತ್ತೆ. ಆ ವಿಚಾರವನ್ನು ರೂಸೋ ಆ ಶತಮಾನದ ಹದಿನೇಳನೇ ಶತಮಾನದಲ್ಲೇ ವಿಚ ಹೇಳಿರ್ತಾನೆ. ಅಂದರೆ ಸಾರ್ವಜನಿಕ ಇಚ್ಛೆಯೇ ಮುಖ್ಯ ಎಲ್ಲದಕ್ಕೂ, ಅದರ ಮೂಲಕ ನಾವು ಎಲ್ಲವನ್ನು ಮಾಡೋದಕ್ಕೆ ಸಾಧ್ಯ ಐತಿ ಅನ್ನೋದನ್ನು ಈ ಮೂಲಕ ಅವರು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ರೂಸೋ ಸರ್ವರ ಒಳಿತನ್ನು ಬಯಸುವ ಸರ್ವರ ಇಚ್ಛೆಯೇ ಸಾರ್ವತ್ರಿಕ ಇಚ್ಛೆ ಎಂದಿದ್ದಾರೆ. ಇದು ಒಂದು ಅಂಕಕ್ಕೆ ಎರಡು ಅಂಕಕ್ಕೆ ಪ್ರಶ್ನೆ ಕೂಡ ಬರ್ಬೋದು. ಸಾರ್ವಜನಿಕ ಇಚ್ಛೆ ಅಥವಾ ಪಬ್ಲಿಕ್ will ಅಂದರೆ ಏನು ಅಂತ ಕೇಳಿದಾಗ ನೀವು ಇದನ್ನು ಬರಿಬೇಕಾಗತ್ತೆ. ರೂಸೋ ಜನತಾ ಪರಮಾಧಿಕಾರವನ್ನು ಪ್ರತಿಪಾದಿಸುತ್ತಾರೆ. ಆದ್ದರಿಂದ ಇವರಿಗೆ ಆಧುನಿಕ ಪ್ರಜಾಪ್ರಭುತ್ವದ ಜನಕ ಎಂದು ಕರೆಯುತ್ತಾರೆ. ಹೌದು, ಇದು ಕೂಡ ಒಂದು ಅಂಕಕ್ಕೆ ಬರುವಂಥದ್ದು ಇಂಪಾರ್ಟೆಂಟು. ರೂಸೋ ರಾಷ್ಟ್ರವನ್ನು ಮನುಷ್ಯನ ದೇಹದ ಅಂಗಗಳಿಗೆ ಹೋಲಿಸುತ್ತಾನೆ. ದೇಶ ಅಂದರೆ ಏನಂದ್ರೆ ಮನುಷ್ಯನ ದೇಹ ಇದ್ದಂಗೆ. ಯಾವ ರೀತಿಯಾಗಿ ತಲೆ, ಕೈ, ಕಾಲು, ಇಡೀ ಮನುಷ್ಯನ ದೇಹ ಯಾವ ರೀತಿ ರಚನೆಯಾಗಿದೆಯೋ ಅದೇ ರೀತಿ ಕೂಡ ದೇಶ ಅನ್ನೋ ವರ್ಣನೆ ಆತ ನೀಡ್ತಾರೆ. ಮಾನವನು ಸ್ವತಂತ್ರವಾಗಿಯೇ ಹುಟ್ಟಿದ್ದಾನೆ, ಆದರೆ ಎಲ್ಲ ಕಡೆ ಸಂಕೋಲೆಗಳಿಂದ ಬಂಧಿತನಾಗಿದ್ದಾನೆ ಅಂತ ಅಭಿಪ್ರಾಯ ಪಡ್ತಾರೆ. ಇದು ಕೂಡ ಸತ್ಯ. ನಾವು ಹುಟ್ಟುವಾಗ ಸ್ವತಂತ್ರವಾಗಿಯೇ ಹುಡ್ತೀವಿ, ಆದರೆ ಬೆಳೀತಾ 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 ಅನೇಕ ಒಂದು ಕುಟುಂಬದಿಂದ, ಸಮಾಜದಿಂದ, ಕಾನೂನುಗಳಿಂದ, ಸರ್ಕಾರದಿಂದ ನಾವೇನಾಗ್ತೀವಿ, ಸಂಕೋಲೆಗಳಲ್ಲಿ ಬಂಧಿತರಾಗ್ತೀವಿ ಅನ್ನೋದು ರೂಸೋರವರ ಒಂದು ವಿಚಾರವಾಗಿದೆ.